Down, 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 down. Modi Shah मुर्दाबाद। मुर्दाबाद, मुर्दाबाद। मोदी शाह मुर्दाबाद। मुर्दाबाद, मुर्दाबाद। आरएसएस हो बर्बाद। मुर्दाबाद, मुर्दाबाद। आरएसएस हो बर्बाद। हो बर्बाद, हो बर्बाद। Communalism down, down. Down, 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 down. Communalism down, down. Down, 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 down. Be careful. जिंदाबाद। जिंदाबाद, जिंदाबाद।
ಜಾತಿ ತಾರತಮ್ಯ ಮಾಡಬೇಡಿ ಅಂತ ಹೇಳ್ತಾರೆ, ಲಿಂಗ ಭೇದ ಮಾಡಬೇಡಿ ಅಂತಾರೆ. ಯಾವುದೇ ಭೇದವಿಲ್ಲದೆ ಎಲ್ಲರೂ ಸಮಾನವಾಗಿ ಘನತೆಯಿಂದ ಬದುಕಿ ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನಾವು ಒಂದ್ಸಲ ಅಲ್ಲ, ಈ ಉಸಿರು ಇರೋವರೆಗೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾನೆ ಇರ್ತೀವಿ. ಎಲ್ರಿಗೂ ಜೈ ಭೀಮ್.
जोर से बोलो आजादी, मोदी सुन लो आजादी, आरएसएस से आजादी, ओ हिंदुत्व से आजादी, ओ मनुवाद से आजादी, बीजेपी से आजादी, चड्डी संघ से आजादी। जोर से बोलो आजादी। ಇದು ಅಂಬೇಡ್ಕರ್ ಬಯಸಿದ, ಇದು ಸಾವಿತ್ರಿ ಬಯಸಿದ, ಇದು ಗಾಂಧಿ ಬಯಸಿದ, ಇದು ಪೆರಿಯಾರ್ ಬಯಸಿದ, ಇದು ಟಿಪ್ಪು ಬಯಸಿದ. ಜೋರಾಗಿ ಹೇಳಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಅದಕ್ಕಿಂತ ಒಂದು ವರ್ಷ ಮುಂಚೆ, ಅಂದ್ರೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದವರಿಗೆ, ಆ ಎಲ್ಲ ದೇಶದ ಜನರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆ ಎಚ್ಚರಿಕೆ ಏನಪ್ಪಾ ಅಂತ ಹೇಳಿದ್ರೆ, if Hindu Raj becomes a fact, if Hindu Raj does become a fact, it will be the greatest calamity to this country. Hindu Raj must be prevented at any cost ಅಂತ ಹೇಳಿ, ಯಾವುದೇ ಬೆಲೆಯನ್ನ ತೆತ್ತಾದರೂ ಸರಿ ನಾವು ಹಿಂದೂ ರಾಷ್ಟ್ರವನ್ನ ಸ್ಥಾಪನೆ ಆಗೋದನ್ನ ತಡಿಬೇಕು ಅನ್ನುವ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಅಂತಹ ಹಿಂದೂ ರಾಷ್ಟ್ರವನ್ನ ಸ್ಥಾಪನೆ ಮಾಡುವುದೇ ನಮ್ಮ ಗುರಿ ಅಂತ ಹೇಳಿ ಸ್ಥಾಪನೆ ಆಗಿದ್ದಂತ ಆರ್ ಎಸ್ ಎಸ್ ಆರಂಭ ಆಗಿ ಈಗ ನೂರನೇ ವರ್ಷ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್, ಸಂಘ ಪರಿವಾರ, ಬಿಜೆಪಿ, ಈ ಹಿಂದೂ ಮಹಾಸಭಾ, ಸನಾತನ ಸಂಸ್ಥೆ ಇವೆಲ್ಲವೂ ಕೂಡ ಈ ದೇಶದಲ್ಲಿ ಅಂಬೇಡ್ಕರ್ ವಾದಿ ಚಿಂತನೆಗಳ ಮೇಲೆ ಮತ್ತು ಎಲ್ಲಾ ರೀತಿಯ ಪ್ರಗತಿಪರ ಚಿಂತನೆಗಳ ಮೇಲೆ ದಾಳಿ ಮಾಡಿಕೊಂಡು ಒಂದು ರೀತಿಯ ವಿಷವನ್ನ ತಮ್ಮ ಮನಸ್ಸಲ್ಲಿ ತುಂಬಿಕೊಂಡಿರೋದು ಎಲ್ಲರಿಗೆ ಗೊತ್ತಿರೋಂಥದ್ದು. ಶಿವಸುಂದರ್ ಹೇಳಿದ್ರು, ಯಾವ ರೀತಿ ಇವರು ತಾವು ಅಂಬೇಡ್ಕರ್ಗೆ ನ್ಯಾಯ ಸಲ್ಲಿಸ್ತಾ ಇದ್ದೀವಿ, ತಾವು ಸಂವಿಧಾನಕ್ಕೆ ನ್ಯಾಯ ಸಲ್ಲಿಸ್ತಿದ್ದೀವಿ ಅನ್ನೋ ಒಂದು ನಾಟಕವನ್ನ ಒಂದು ನಾಟಕವನ್ನ ಮಾಡ್ಕೊಂತ ಇವತ್ತು ಅಂಬೇಡ್ಕರ್ ಚಿಂತನೆಯನ್ನ ಕೊಲೆ ಮಾಡುವ ಒಂದು ಹುನ್ನಾರದಲ್ಲಿ ಇವರು ತೊಡಗಿದ್ದಾರೆ. ಆದರೆ ಅವರು ಒಳಗಡೆ ಎಷ್ಟು ದ್ವೇಷವನ್ನ, ಎಷ್ಟು ಹತಾಶೆಯನ್ನ ಇಟ್ಕೊಂಡಿದ್ದಾರೆ ಅನ್ನೋದು ಅಮಿತ್ ಶಾ ಅವರ ಮಾತಿನ ಮೂಲಕ ಬಹಿರಂಗ ಆಗಿರುವಂಥದ್ದು. ಹಾಗಾಗಿ ನೀವು ಎಲ್ಲರೂ ಕೂಡ ಗಮನಿಸಿದ್ರಿ, ಆ ಮಾತುಗಳಲ್ಲಿ, ಆ ಅಮಿತ್ ಶಾ ಹೇಳಿದಂತಹ ಆ ಮಾತುಗಳಲ್ಲಿ ಎಷ್ಟು ಅಸಹನೆ ಇದೆ, ಎಷ್ಟು ದ್ವೇಷ ಇದೆ ಅನ್ನೋದು ಗೊತ್ತಾಗುತ್ತೆ. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ ಏನಾದ್ರೂ ಸ್ವಲ್ಪನಾದ್ರೂ ಘನತೆ, ಗೌರವ, ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ಈ ಕೂಡಲೇ ಈ ಅಮಿತ್ ಶಾನನ್ನ ಕೆಳಗಿಳಿಸಿ, ರಾಜೀನಾಮೆ ಕೊಡಿಸಿ, ಕೇಸ್ ಹಾಕಿ ಜೈಲಿಗೆ ಹಾಕ್ಬೇಕು. ಬೇರೆ ಏನನ್ನು ಕೂಡ ಅವರಿಗೆ ಕಡಿಮೆ ಶಿಕ್ಷೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಮಾಡಿರ್ತಕ್ಕಂತಹ ಒಂದು ಆ ಅಪರಾಧ, ಮಹಾಪರಾಧ ಏನಿದೆ, ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆ ರೀತಿಯಾಗಿ ತುಚ್ಛವಾಗಿ ಅವಮಾನಿಸ ಅವಮಾನಿಸತಕ್ಕಂಥದ್ದು ಅದು ಕಡಿಮೆ ಅಪರಾಧ ಅಲ್ಲ. ಹಾಗಾಗಿ ಸರ್ಕಾರ ಕೂಡಲೇ, ನಾವು ಕ್ಷಮೆ ಕೇಳೋದಲ್ಲ, ಕ್ಷಮೆ ಕೇಳಿ ನಾಳೆ ಬೇಕಾದ್ರೆ ಒತ್ತಡ ಜಾಸ್ತಿ ಆದ್ರೆ ಕ್ಷಮೆನ ಕೇಳ್ಬಿಡ್ಬೋದು, ಅದಲ್ಲ. ಇವತ್ತು ಈ ದೇಶದ ನಾಗರಿಕರು, ಈ ದೇಶದ ಸಂವಿಧಾನದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಪ್ರೀತಿ ಇಟ್ಕೊಂಡಂತ ಪ್ರತಿಯೊಬ್ಬರು ಕೂಡ ನಾವು ಒತ್ತಾಯ ಮಾಡ ಮಾಡ್ಬೇಕಾಗಿರುವಂತದ್ದು ಅಮಿತ್ ಶಾನನ್ನ ಈ ಕೂಡಲೇ ಕೆಳಗಿಳಿಸಿ. ಅಮಿತ್ ಶಾ ಒಬ್ಬ ರೌಡಿ, ಅವನು ಗೂಂಡ, ಅವನು ನಾಲಾಯಕ್, ಅವನು ಹೋಮ್ ಮಿನಿಸ್ಟರ್ ಸ್ಥಾನದಲ್ಲಿ ಇರೋದಕ್ಕೆ ನಾಲಾಯಕು. ಅವನು ಇನ್ನೂ ಐದು ವರ್ಷ ಇದ್ರೆ ಈ ದೇಶ ಅಧೋಗತಿ ಹೋಗುತ್ತೆ ಅನ್ನೋ ಮಾತುಗಳನ್ನ ಹೇಳ್ತಾ ಅವಕಾಶಕ್ಕಾಗಿ ಎಲ್ರಿಗೂ ವಂದಿಸಿ ಆ, ಆ, ಎಲ್ರಿಗೂ ವಂದಿಸ್ತೀನಿ. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಅಮಿತ್ ಶಾ ರೌಡಿ, ಹಾಕ್ರಿ ಅವನಿಗೆ ಬೇಡಿ. ಅಮಿತ್ ಶಾ ರೌಡಿ,
ಹಾಕ್ರಿ ಅವನಿಗೆ ಬೇಡಿ.
ಅಮಿತ್ ಶಾ ಕೇಳಿ,
ಹಾಕ್ರಿ ಅವನಿಗೆ ಬೇಡಿ.
ಅಮಿತ್ ಶಾ ಕೇಳಿ, ಜೈ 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 ಭೀಮ್.
ಹಾಕ್ರಿ ಅವನಿಗೆ ಬೇಡಿ. ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಸಂವಿಧಾನ್ ಜಿಂದಾಬಾದ್, ಜೈ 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 ಭೀಮ್.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜೈ ಭೀಮ್, ಜೈ.